ನಮಸ್ಕಾರ ವೀಕ್ಷಕರೇ, Ashwini Adige Mane ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಬೇಸಿಗೆ ಅಂದ ಕೂಡಲೇ ಬಾಯಾರಿಕೆ ಎಲ್ಲರಿಗೂ ಜಾಸ್ತಿನೇ. ಹಾಗಂತ ನಾವೆಲ್ಲ ಅಂಗಡಿಯಿಂದ ತಂದ ಬಾಟಲ್ ಜ್ಯೂಸ್ ಕುಡಿಯುತ್ತೇವೆ. ಆದ್ದರಿಂದ ಆರೋಗ್ಯಕ್ಕಿಂತ ಸಮಸ್ಯೆಗಳೇ ಹೆಚ್ಚು. ಮನೆಯಲ್ಲಿಯೇ ಇರುವ ಕೆಲವು ಪದಾರ್ಥ ಬಳಸಿ ಜ್ಯೂಸ್ ಮಾಡಿದರೆ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವತ್ತು ನಾನು ಹೆಸರು ಕಾಳು ಬಳಸಿ ರುಚಿಯಾದ ಆರೋಗ್ಯಕ್ಕೆ ಪೂರಕವಾದ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ ಬನ್ನಿ. ಮೊದಲು ಒಂದು ಪಾತ್ರೆ ಸ್ವಲ್ಪ ಬಿಸಿಯಾದ ನಂತರ ಅದಕ್ಕೆ ಒಂದು ಕಪ್ಪು ಹೆಸರು ಕಾಳನ್ನು ಹಾಕಿಕೊಳ್ಳೋಣ. ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿದುಕೊಳ್ಳಿ. ನಾನು ಈ ಥರ ಕಲರ್ ಚೇಂಜ್ ಆಗೋವರೆಗೆ ಚೆನ್ನಾಗಿ ಹುರಿದುಕೊಂಡಿದ್ದೇನೆ. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ಪು ಆಗುವಷ್ಟು ಬೆಲ್ಲವನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಎರಡು ಏಲಕ್ಕಿ ಜೊತೆಗೆ ಒಂದು ಕಪ್ಪು ತೆಂಗಿನಕಾಯಿ ತುರಿಯನ್ನು ಹಾಕಿಕೊಂಡಿದ್ದೇನೆ. ಈಗ ಹುರಿದುಕೊಂಡಂತಹ ಹೆಸರು ಕಾಳು ತಣ್ಣಗಾಗಿದೆ, ಇದನ್ನು ಆ್ಯಡ್ ಮಾಡಿಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಕಪ್ಪು ನೀರನ್ನು ಹಾಕಿ ರುಬ್ಕೊಳ್ತಿದ್ದೀನಿ. ನೀವು ರುಬ್ಬಿಕೊಳ್ಳುವಾಗ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಬಹುದು, ಇಲ್ಲಾಂದರೆ ಅದು ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಮಧ್ಯೆ ಮಧ್ಯೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನೋಡಿ, ಈಗ ರುಬ್ಬಿಕೊಂಡಾಗಿದೆ. ಇದನ್ನು ಚೆನ್ನಾಗಿ ಸೋಸಿಕೊಳ್ಳೋಣ ಒಂದ್ಸಲ. ನೋಡಿ, ನಾನು ಈ ಥರ ಇದನ್ನು ಸೋಸಿಕೊಳ್ತಿದ್ದೀನಿ. ಈಗ ನಮಗೆ ಸವಿಯಲು ರುಚಿಕರವಾದ ಹೆಸರುಕಾಳು ಜ್ಯೂಸು ಸಿದ್ಧವಾಗಿದೆ. ನನ್ನ ಚಾನಲನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.